ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಬಾಗಿದ ತಲೆ ಮುಗಿದ ಕೈ ಸಿದ್ಧಾಂತದ ಹರಿಕಾರ ಬಸವಣ್ಣನವರು ಕನ್ನಡ ನಾಡಿನ ಹೆಮ್ಮೆ. ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು, ಕ್ರಾಂತಿಕಾರಿ ಬಸವಣ್ಣನವರು, ಅಂತಹ ಮಹಾನ್ ದೇವತಾ ಮನುಷ್ಯನ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸ್ವಲ್ಪ ಮಾತಾಡೋಣ ಸ್ನೇಹಿತರೆ. ಬಸವಣ್ಣನವರು ಯಾರನ್ನಾದರೂ ತಮ್ಮ ಸರಿಸಮಾನರೆಂದು ಭಾವಿಸುತ್ತಿರಲಿಲ್ಲ. ಅವರು ತಮ್ಮ ಬದುಕಿನುದ್ದಕ್ಕೂ ಇವರಿಗೆ ನಾನು ಸರಿಸಮಾನನಾಗಲೆಂದಾಗಲಿ ಅಥವಾ ನನಗಿವರು ಸರಿಸಮಾನ ಅಂತ ನನಗವರು ಸರಿಸಮಾನರೆಂದಾಗಲಿ ಒಮ್ಮೆಯಾದರೂ ಹೇಳಿಕೊಂಡಿಲ್ಲ. ಅನುಗಾಲದಲ್ಲಿ ಅವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಹೇಳಿಕೊಂಡೇ ಬಂದವರು. ಅಷ್ಟೇ ಅಲ್ಲ, ಅವರಿವರೆನ್ನದೇ ಅವರು ಎಲ್ಲರಿಗೂ ತಲೆಬಾಗಿಕೊಂಡಿದ್ದರು, ಕೈ ಮುಗಿದುಕೊಂಡಿದ್ದರು. ಅವರು ತಮ್ಮ ಇಷ್ಟದೈವ ಕೂಡಲ ಸಂಗಮನಲ್ಲಿಯೂ ಕೂಡ ಕೇಳ್ತಾರೆ, ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಎಂದು ಕೇಳ್ಕೊಳ್ತಾರೆ. ಬಸವಣ್ಣನವರೇ ತಮ್ಮದೊಂದು ವಚನದಲ್ಲಿ ಹೇಳ್ತಾರೆ, ಆನೆಯು ಆ ದಾರಿಯಲ್ಲಿ ಹೋಯಿತೆಂದೆಡೆ ಆಡು ಆ ದಾರಿಯಲ್ಲಿ ಹೋಯಿತೆನ್ನಬಹುದೇ, ಸಂಗನ ಶರಣರಿಗೆ ಆನು ಸರಿಯೆಂದು ಗಳಹಲುಬಹುದೇ, ಜಂಗಮಕ್ಕೆ ಮಾಡುವ ಭಕ್ತರಿಗೆ ಆನು ಸರಿಯೇ ಹೇಳ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನವರು ಸ್ವಭಾವತಃ ಆತ್ಮಾವಲೋಕನ ಪ್ರಿಯರು. ಅವರು ತಮ್ಮನ್ನೇ ತಾವೇ ನೋಡಿಕೊಳ್ತಾರೆ, ಅವರು ತಮ್ಮನ್ನೇ ತಾವು ಶೋಧಿಸಿಕೊಳ್ತಾರೆ, ಪರಿಶೋಧಿಸಿಕೊಳ್ತಾರೆ. ಅವರು ತಮ್ಮನ್ನ ತಾವು ಅಂದುಕೊಳ್ತಾರೆ, ಆಡಿಕೊಳ್ತಾರೆ, ಬೈದುಕೊಳ್ತಾರೆ. ಅವರು ತಮ್ಮನ್ನೇ ತಾವು ಸ್ವವಿಮರ್ಶೆ ಅಗ್ಗಿಷ್ಟಿಕೆಯಲ್ಲಿ ಇಟ್ಕೊಂಡು ನೋಡ್ತಾರೆ. ಅದು ಅವರ ಸ್ವಭಾವ. ಬಸವಣ್ಣನವರನ್ನ ಅವರು ಸಮಕಾಲೀನರು ಶರಣರೆಲ್ಲರೂ ಕೂಡ ಭಕ್ತಿ ಭಂಡಾರಿ ಅಂತ ಕರಿತಿದ್ರು. ಬಸವಣ್ಣನವರು ಮಾತ್ರ ತಮ್ಮನ್ನ ತಾವು ಭಕ್ತಿ ಇಲ್ಲದ ಬಡವನಾನಯ್ಯ ಅಂತ ಹೇಳ್ಕೊಳ್ತಾರೆ. ಭಕ್ತಿ ಇಲ್ಲದ ಬಡವನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತರು ನೆರೆದು ಭಕ್ತಿ ಭಿಕ್ಷವ ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಅಂತ ಅವರ ವಚನದಲ್ಲಿ ಹೇಳ್ತಾರೆ. ಬಸವಣ್ಣನವರು ಎಂದೂ ಅದೆಲ್ಲವೂ ನಮ್ಮನ್ನ ನಾವು ಸರ್ವೋತ್ತಮರು ಸರ್ವಶ್ರೇಷ್ಠರು ಎಂದು ಹೇಳಿಕೊಂಡಿರಲಿಲ್ಲ. ಶಂಕರ ಪದವಿಗೇರಿದರೂ ಅವರು ತಮ್ಮನ್ನ ತಾವು ಕಿಂಕರರೆಂದೇ ಗುರುತಿಸಿಕೊಂಡರು. ಇದೇ ಕಾರಣವಾಗಿ ಬಸವಣ್ಣನವರು ತಮ್ಮ ವಿಷಯದಲ್ಲಿ ಅದೇನು ಹೇಳಿಕೊಂಡಿದ್ದಾರೋ ಅಥವಾ ಹೇಳಿಕೊಳ್ಳುತ್ತಾರೋ ಅದು ಯಾರಿಗೂ ಮುಖ್ಯವೆನಿಸಲ್ಲ. ಅವರ ವಿಷಯದಲ್ಲಿ ಬೇರೆಯವರು ಅಂದರೆ ಅವರ ಸಮಕಾಲೀನ ಶಿವಶರಣರು ಏನು ಹೇಳ್ತಾರೆ ಎಂಬುದನ್ನು ನೋಡೋದಾದರೆ, ಸಮಕಾಲೀನರ ಕಣ್ಣುಗಳಲ್ಲಿ ಬಸವಣ್ಣನವರು ಹೇಗಿದ್ರು ಅನ್ನೋದಾದರೆ, ಅಲ್ಲಮಪ್ರಭು ಬಸವಣ್ಣನವರನ್ನ ಕುರಿತು ಹೇಳ್ತಾರೆ, ಮರ್ತ್ಯಲೋಕದ ಮಹಾಮನೆಯ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದ ಶಿವಶರಣರು ಎಂದು ಹೇಳ್ತಾರೆ. ಅಂದರೆ ಮುಂದುವರೆದು ಹೇಳ್ತಾರೆ, ಮಹಾಮಹಿಮ ಸಂಗನ ಬಸವಣ್ಣನು ಎನಗೆಯೂ ಗುರು ನಿನಗೆಯೂ ಗುರು ನಿಜ ನಿಜವೆಲ್ಲಕ್ಕೆಯೂ ಗುರು ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಕಂತುವಿನ ಕಂಗೆಡಿಸಿದ ತಮ್ಮ ಕನ್ನಡ ನಾಡಿನ ಅಕ್ಕಮಹಾದೇವಿ ಹೇಳ್ತಾರೆ, ಕಾಮನ ಗೆಲಿದೆನು ಬಸವ ನಿಮ್ಮ ದಯೆಯಿಂದ, ಸೋಮಧರನ ಹಿಡಿದೆಪ್ಪೆನು ಬಸವ ನಿಮ್ಮ ದಯೆಯಿಂದ, ಭಾವಿಸಲು ಗಂಡು ರೂಪು ಬಸವ ನಿಮ್ಮ ದಯೆಯಿಂದ ಎಂತಿತ್ಯಾದಿ ಹೇಳುತ್ತಾ, ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರು ಇದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ ಚನ್ನಮಲ್ಲಿಕಾರ್ಜುನಯ್ಯ ಅಂತ ನಿಮ್ಮ ಶರಣ ಬಸವಣ್ಣನಿದ್ದ ಕ್ಷೇತ್ರವೇ ಅವಿಮುಕ್ತ ಕ್ಷೇತ್ರ, ಆನು ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿದ್ದೆನು ಎಂದು ಬಸವಣ್ಣನವರ ಘನ ವ್ಯಕ್ತಿತ್ವಕ್ಕೆ ಶ್ರದ್ಧಾಭಕ್ತಿಯಿಂದ ಕೂಡಿದ ತನ್ನ ಗೌರವ ನಮನವನ್ನ ಅಕ್ಕಮಹಾದೇವಿಯವರು ಸಲ್ಲಿಸ್ತಾರೆ. ಇನ್ನು ಶರಣೆ ಅಕ್ಕ ನಾಗಮ್ಮನವರು ಬಸವಣ್ಣನವರನ್ನ ಕುರಿತು ಹೇಳ್ತಾರೆ, ಬಸವಣ್ಣ ನೀನು ಮರ್ತ್ಯಕ್ಕೆ ಬಂದು ನಿಂತರೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತಯ್ಯ ಎಂದು ಹೇಳುತ್ತಾ, ಎನ್ನ ಕುಲಸೂತಕವನಳಿದ ಬಸವಣ್ಣ, ಎನ್ನ ಛಲಸೂತಕವನಳಿದ ಬಸವಣ್ಣ, ಎನ್ನ ತನು ಸೂತಕವನಳಿದ ಬಸವಣ್ಣ, ಎನ್ನ ಮನ ಸೂತಕವನಳಿದ ಬಸವಣ್ಣ, ಎನ್ನ ಪ್ರಾಣ ಸೂತಕವನಳಿದ ಬಸವಣ್ಣ, ಎನ್ನ ಭಾವ ಸೂತಕವನಳಿದ ಬಸವಣ್ಣ, ಎನ್ನರಿವು ಮರಹಿನ ಸಂದ ಬಿಡಿಸಿದ ಬಸವಣ್ಣ ಎಂದು ಬಸವಣ್ಣನವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ನೇರ ನಿಷ್ಠೂರ ಹಾಗೂ ದೃಢವಾದ ಮಾತುಗಳಿಗೆ ಹೆಸರುವಾಸಿಯಾದ ಮಡಿವಾಳ ಮಾಚಿದೇವರು ಬಸವಣ್ಣನವರನ್ನ ಕುರಿತು ಹೇಳ್ತಾರೆ, ಮಾರಾರಿಯ ಬೆಸನದಿಂದ ಬಸವಣ್ಣ ದಾರುಣಿಗೆ ಅವತರಿಸಿ ಸಾರಾಯ ಸದ್ಭಕ್ತಿಯ ತೋರಿದನು, ಶಿವಶರಣರಿಗೆಲ್ಲರಿಗೂ ಭಕ್ತಿಯ ಸಂಚಯ ಮುಕ್ತಿಯ ಭೇದವನ್ನುಪದೇಶಿಸಿದನು, ಶಿವಶರಣರಿಗೆಲ್ಲರಿಗೆ ನಿತ್ಯ ಲಿಂಗಾರ್ಚನೆಯೊಳಗೆ ಎನ್ನ ನಿರಿಸಿ ರಕ್ಷಿಸಿದಾತ ಬಸವಣ್ಣ ಕಾಣ ಕಲಿದೇವಯ್ಯ ಎಂದು ಹೇಳ್ತಾರೆ. ಹೊಗಳಿಕೆಗೆ ಅಡ್ಡಬಾರ ಎಂದ ಬಸವಣ್ಣನವರು ಹೇಳ್ತಾರೆ, ನಮ್ಮನ್ನ ನಾವು ಎನಗಿಂತ ಕಿರಿಯರಿಲ್ಲ ಎಂದು ಹೇಳಿಕೊಂಡಿದ್ದರೂ ಇಡೀ ಶರಣರ ಸಮುದಾಯದ ಕಣ್ಣುಗಳಲ್ಲಿ ಅವರು ಎಲ್ಲರಿಗಿಂತ ಹಿರಿಯರಾಗಿ ಮತ್ತು ಮೇರು ಸಮೇರುಗಳಿಗಿಂತಲೂ ಎತ್ತರವಾಗಿ ಬೆಳೆದುಕೊಂಡಿದ್ರು. ಬಸವಣ್ಣನವರು ನಮತಿ ಫಲಿತಾಂ ವೃಕ್ಷಾಂ ಉಪಾಧಿಯಲ್ಲಿದ್ದರು. ಅವರು ತುಂಬಿದ ಕೊಡದಂತಿದ್ದರೂ ಯಾರಾದರೂ ಅವರನ್ನ ವಿಪರೀತವಾಗಿ ಹೊಗಳುವುದಕ್ಕೆ ಶುರುವಿಟ್ಟುಕೊಂಡ್ರೆ ಅವರಿಗದು ಅಪಥ್ಯವೆನಿಸುತ್ತಿತ್ತು. ಅವರು ತಮ್ಮೊಂದಿಗೆ ವಚನದಲ್ಲಿ ಸ್ವತಃ ಕೂಡಲ ಸಂಗಮ ದೇವನನ್ನೇ ಹೊಗಳಿಕೆಗೆ ಅಡ್ಡಬಾರ ಎಂದು ಪ್ರಾರ್ಥಿಸಿಕೊಳ್ತಾರೆ. ಅಂದ್ರೆ ಆ ಕಾಲದಲ್ಲಿ ಒಂದಿ ಮಾದಿಗರಿಗೆ, ಬಟ್ಟಂಗಿಗಳಿಗೆ ಮತ್ತು ಆ ಕಾಲದಲ್ಲಿ ಚೇಲ ಚಹೇತ ಇಂಥವ್ರುಗಳಿಗೆ ದುಡ್ಡು ಕೊಟ್ಟು ಹೊಗಳಿಸಿಕೊಳ್ಳುವ ರಾಜ ಮಹಾರಾಜರು ಮತ್ತು ರಾಜಕಾರಣಿಗಳಲ್ಲಿ ಈ ಹೊಗಳಿಕೆಗೆ ಅದು ಇದು ಎನ್ನಬೇಡ ಎಂದು ಹೇಳುತ್ತಾ, ಆವತ್ತು ಎನ್ನವರೊಲಿದು ಹೊನ್ನ ಶೂಲದಲ್ಲಿಕ್ಕಿದರೆನ್ನ ಹೊಗಳಿ ಹೊಗಳಿ ಎನ್ನ ಹೊಗಳತೆ ಎನ್ನ ನಿಮ್ಮೆಗೊಂಡಿತ್ತಲ್ಲ ಅಯ್ಯ, ನಿಮ್ಮ ಮನ್ನಣೆಯೇ ಮಸೆದೆಲೆಗಾಗಿ ತಾಗಿತ್ತಲ್ಲ ಅಯ್ಯೋ, ನೊಂದೆನು ಸೈರಿಸಲಾರೆನು ಕೂಡಲ ಸಂಗಮ ದೇವ, ನೀನೆನಗೊಳ್ಳಿದನಾದಡೆ ಎನ್ನ ಹೊಗಳಿಕೆಗೆ ಅಡ್ಡಬಾರ ಧರ್ಮಿ ಅಂತ ಕೂಡ ಸ್ವತಃ ಆ ದೇವರನ್ನೇ ಕೂಗಿ ಕರೆಯುವ ಬಸವಣ್ಣನವರೆಲ್ಲಿ? ಅಂತಹ ಒಂದು ಸಂದರ್ಭದಲ್ಲಿ ನಾವು ನೀವುಗಳು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ ಕೇಳುವಂತಿಲ್ಲ. ಅದಕ್ಕೆ ಪ್ರತಿಯಾಗಿ ಈಗ ನಾವುಗಳು ಎತ್ತು ಏರೆಗೆ ಕೋಣ ಕೆರೆಗೆ ಎಂದು ಹೇಳಿಕೊಂಡಿರ್ಬೇಕಷ್ಟೆ. ಇದು ದಾಸ ಬಸವನ ನಾಡು. ಬಸವ, ಅಕ್ಕ, ಅಲ್ಲಮ್ಮ, ಕನಕ, ಪುರಂದರರ ನಾಡಿದು. ಈ ನಾಡಿನ ಮಣ್ಣಿನ ಪುಣ್ಯವನ್ನು ಹೆಚ್ಚಿಸಿದ ಚಾರು ಕೀರ್ತಿ ಈ ಮಹಾನುಭಾವರುಗಳಿಗೆ ಸಲ್ಲಬೇಕು. ಇದು ದಾಸ ಬಸವರ ನಾಡು, ಇದು ಬಸವ ದಾಸರ ನಾಡು. ಈ ನಾಡಿನ ಮಣ್ಣಿನಲ್ಲಿ ದಾಸ ಸಾಹಿತ್ಯದ ಕಂಪಿದೆ, ಇಲ್ಲಿ ವಚನ ಸಾಹಿತ್ಯದ ತಂಪಿದೆ. ದಾಸರು ಮತ್ತು ಶರಣರು ಕನ್ನಡಮ್ಮನ ಎರಡು ಕಣ್ಣುಗಳಿದ್ದ ಹಾಗೆ. ಈ ನಮ್ಮ ಕನ್ನಡ ನಾಡಿಗೆ ಗಂಧದ ಗುಡಿ ಎಂಬ ಪಟ್ಟ ಸಂದಾಯವಾಗಿಲ್ಲ. ಈ ನಾಡಿನಲ್ಲಿ ಈಶ ಜಗದೀಶ ಸೇವೆಗಾಗಿ ತಮ್ಮನ್ನ ತಾವು ಗಂಧದ ಕೊರಡಿನೋಪಾದಿಯಲ್ಲಿ ತೇದುಕೊಂಡ ಮಹಾನುಭಾವರಿದ್ದಾರೆ ಮತ್ತು ಪುಣ್ಯ ಪುರುಷರುಗಳಿದ್ದಾರೆ. ಆದ ಕಾರಣವಾಗಿ ಈ ನಾಡು ಗಂಧದ ಗುಡಿಯಾಗಿದೆ. ಅಣ್ಣ ಬಸವಣ್ಣನವರು ಕನ್ನಡ ನಾಡಿನ ಆಸ್ತಿ, ಅಂತಸ್ತಿದ ಒಂದು ಅಹಂ. ಬಸವಣ್ಣನವರು ಸಮಗ್ರ ವ್ಯಕ್ತಿತ್ವವು ಕನ್ನಡ ನಾಡಿನ ನೆಲ ಜಲಗಳೊಂದಿಗೆ ಬೆರೆತುಕೊಂಡಿದೆ. ಬಸವಣ್ಣನವರನ್ನು ಹೊರತುಪಡಿಸಿ ಕನ್ನಡ ನಾಡನ್ನು ನಿರೀಕ್ಷಿಸಲು ಸಾಧ್ಯವೇ ಇಲ್ಲ. ಬಸವಣ್ಣನವರು ಬಹು ಮುಖ್ಯವಾಗಿ ನಮಗೆಲ್ಲ ಬದುಕಲು ಕಲಿಸಿದರು. ಅವರು ತಮ್ಮನ್ನ ತಾವು ಪಾಠವಾಗಿಸಿಕೊಂಡು, ಪಠ್ಯವಾಗಿಸಿಕೊಂಡು, ಪ್ರಯೋಗಶಾಲೆಯನ್ನಾಗಿಸಿಕೊಂಡು ನಮಗೆಲ್ಲ ಬದುಕಲು ಕಲಿಸಿಕೊಟ್ಟರು. ನಮಗೆಲ್ಲ ಸಕಲ ಜೀವಾತ್ಮರ ಲೇಸನ್ನ ಬಯಸಿಕೊಂಡಿರುವಂತೆ ಪಾಠ ಮಾಡಿದ್ರು. ಬಸವಣ್ಣನವರು ನಮಗೆಲ್ಲ ಧರ್ಮವೆಂದರೆ ಅದು ಭಯವಲ್ಲ, ಅದು ದಯೆ ಮಾತ್ರ, ದಯವೇ ಧರ್ಮದ ಮೂಲವಯ್ಯ ಎಂದು ತಿಳಿಸಿ ಹೇಳಿದರು. ಅಷ್ಟೇ ಅಲ್ಲ, ಅದನ್ನು ಪ್ರತಿಯೊಬ್ಬರಿಗೂ ಮನವರಿಕೆಯನ್ನೇ ಮಾಡಿಸ್ಬಿಟ್ರು. ಬಸವಣ್ಣನವರು ಧರ್ಮದ ವ್ಯಾಖ್ಯೆ ಮತ್ತು ವ್ಯಾಖ್ಯಾನಗಳಿಗೆ ಈ ನಾಡಿನಲ್ಲಿ ಒಂದು ಹೊಸ ಆಯಾಮವನ್ನು ಒದಗಿಸಿಕೊಟ್ಟಿರುವುದನ್ನು ನಾವ್ಯಾರೂ ಕೂಡ ಮರೆಯುವಂತಿಲ್ಲ. ಬಸವಣ್ಣನವರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗಳ ಒಳಮರ್ಮವನ್ನು ಭೇದಿಸುತ್ತಾ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ ಎಂದು ಹೇಳುತ್ತಾ ನಮಗೆಲ್ಲ ಸರ್ವಕಾಲಿಕ ಮತ್ತು ನೀತಿ ಸಂಹಿತೆಯನ್ನು ಬೋಧಿಸಿದರು. ಬಸವಣ್ಣನವರು ಜಾತಿಗೆ ಜೈ ಎಂದವರಲ್ಲ, ನೀತಿಗೆ ಮತ್ತು ನಿಯತ್ತಿಗೆ ಕೈ ಮುಗಿದ ಮಹಾಮಹಿಮರು. ಸಮಾಜದ ಒಂದು ಪಿಡುಗು ಎಂದೇ ಬಣ್ಣಿಸಲ್ಪಟ್ಟ ವರ್ಗಭೇದ ಮತ್ತು ವರ್ಣಭೇದಗಳಿಗೆ, ಅಂದರೆ ಒಂದು ಬಣಭೇದ ಮತ್ತು ಬಣ್ಣಭೇದಗಳಿಗೆ ಬಸವಣ್ಣನವರು ಎಂದೆಂದೂ ಆದ್ಯತೆಯನ್ನು ಕೊಡಲಿಲ್ಲ. ಅವುಗಳನ್ನು ಅವರು ತೀವ್ರವಾಗಿ ಖಂಡಿಸಿದರು. ಬಸವಣ್ಣನವರು ಕೂಡಲ ಸಂಗಮ ದೇವನಲ್ಲಿ ಕೇಳ್ಕೊಳ್ತಾರೆ, ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರೆಯ ಹೊರಿಸದಿರಯ್ಯ ಎಂದು. ನಮ್ಮ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಸೆಟ್ಟಿ ಎಂಬೆನು ಸಿರಿಯಾಳನ, ಮಡಿವಾಳನೆಂಬೆನು ಮಾಚಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಆನು ಹಾರುವನೆಂದೆಡೆ ಕೂಡಲ ಸಂಗಯ್ಯ ನಗುವನಯ್ಯ ಎಂದು ಬಸವಣ್ಣನವರು ತಮಗೆಲ್ಲರಿಗೂ ಕೂಡ ವಿಶ್ವ ಮಾನವರಾಗಿ ಹೊರಹೊಮ್ಮಲು ಕರೆ ಕೊಟ್ಟಿದ್ದಾರೆ. ಅವರು ನಮಗೆಲ್ಲ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದು ವಚನ ಮುಖಾಂತರ ಹೇಳಿದ್ದಾರೆ. ನಾಳಿನ ವಿಡಿಯೋದಲ್ಲಿ ಬಸವಣ್ಣನವರಿಗಾಗಿ ನಾವೇನನ್ನ ಮಾಡಬೇಕು, ಬಸವಣ್ಣನವರ ವ್ಯಕ್ತಿತ್ವ ಇನ್ನೂ ಹೇಗಿತ್ತು ಅನ್ನೋದ್ರ ಬಗ್ಗೆ ಮಾತಾಡೋಣ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.